ಮಯೂರ್ 5 ಲಕ್ಷ ಕೊಡೋಕೆ ಒಪ್ಕೋತಿದ್ದ ಹಾಗೆ ರೂಪಾಲಿ ಫುಲ್ ಖುಷಿಯಾಗಿ ಸತ್ಯ ಹೇಳೋಕೆ ಒಪ್ಕೊಂಡ್ಲು. ಅವತ್ತು ನನ್ಗೆ ಸಂಗಮ್ ಚಕ್ರವರ್ತಿ ರೂಮ್ಗೆ ಹೋಗ್ಬೇಕು ಅಂತ ಇನ್ಸ್ಟ್ರಕ್ಷನ್ ಸಿಗ್ತಿದ್ ಹಾಗೆ ನಾನೇ ಸೆಕ್ಸಿಯಾಗಿ ರೆಡಿಯಾಗಿ ಹೋಟೆಲ್ಗೆ ಬಂದೆ. ಇಲ್ಲಿಗ್ ಬರ್ತಿದ್ದ ಹಾಗೆ ಮ್ಯಾನೇಜರ್ ನನ್ನನ್ನ ರೂಮ್ ನಂಬರ್ 304ಗೆ ಕಳ್ಸಿದ್ರು. ಆಗ ಸಮಯ ರಾತ್ರಿ 8 ಗಂಟೆಯಾಗಿತ್ತು ಅಂದ್ಲು. ಅವಳ ಬಾಯ್ನಲ್ಲಿ ರೂಮ್ ನಂಬರ್ 304 ಅಂತ ಕೇಳ್ತಿದ್ದ ಹಾಗೆ ಮಯೂರ್ಗೆ ಗಂಟ್ಲು ಒಣಗದ ಹಾಗಾಯ್ತು. ಯಾಕೆ ಅಂದ್ರೆ ಅವನ್ ಮ್ಯಾನೇಜರ್ ರೋಹಿತ್ ಜೊತೆ ಸೇರ್ಕೊಂಡು ಸಂಗಮ್ನ ಸಿಕ್ಕಾಕ್ಸೋ ಪ್ಲಾನ್ ಮಾಡಿದ್ದ. ಆದ್ರೆ ರೂಪಾಲಿ ಯಾವ ರೂಮ್ಗೆ ಹೋಗಿದ್ದಾಳೆ, ಅಲ್ಲಿ ಏನಾಯ್ತು ಅಂತ ಅವನಿಗೆ ಗೊತ್ತಿರ್ಲಿಲ್ಲ. ಯಾಕೆ ಅಂದ್ರೆ ಅವತ್ತು ಅವನೂ ಕೂಡ ಇಂಚರ ಮತ್ತೆ ಅವಳ ಫ್ಯಾಮಿಲಿ ಜೊತೆ ಪಾರ್ಟಿ ಮಾಡ್ತಿದ್ದ. ತಾನ್ ಬ್ಯುಸಿ ಇರ್ತೀನಿ ಅಂತ ರೂಮ್ ಅರೇಂಜ್ ಮಾಡೋದ್ರಿಂದ ಹಿಡ್ದು ರೂಪಾಲಿನ ಆ ರೂಮ್ಗೆ ಕಳಿಸೋವರ್ಗೂ ಪೂರ್ತಿ ಜವಾಬ್ದಾರಿನ ರೋಹಿತ್ಗೆ ವಹಿಸಿದ್ದ. ರೂಪಾಲಿ ಹೇಳಿದ್ ಕೇಳಿ, ಛೇ, ಆ ಇನ್ಸಿಡೆಂಟ್ಗೆ ನಾನೇ ಇಂಡೈರೆಕ್ಟ್ ಆಗಿ ಹೊಣೆ ಆಗ್ಬಿಟ್ನಾ ಅನ್ನೋ ಡೌಟ್ ಅವನಿಗೆ ಶುರುವಾಯ್ತು. ಈ ಕಡೆ ಇಂಚರ ಮಯೂರ್ ಬಂದು ಹೋದಾಗಿಂದ ತುಂಬಾ ಅಪ್ಸೆಟ್ ಆಗಿದ್ಲು. ಆದ್ರೂ ಇನ್ಮುಂದೆ ತಾನು ಯಾವುದೇ ಸಮಸ್ಯೆನೂ ಆರ್ಯನ್ ಫ್ಯೂಚರ್ಗೆ ಅಡ್ಡಿ ಆಗಬಾರ್ದು, ಅವನಿಗೆ ಒಳ್ಳೆ ಭವಿಷ್ಯ ಕೊಡ್ಬೇಕು ಅಂತ ಅವ್ನ್ ಮಲ್ಗಿದ್ದಾಗ ಪ್ರಾಮಿಸ್ ಮಾಡಿದ್ಲು. ಬೆಳಗ್ಗೆ ಅವಳು ಒಳ್ಳೆ ಮೂಡಲ್ಲಿ ಎದ್ದು ಆರ್ಯನ್ ಫೇವ್ರೆಟ್ ತಿಂಡಿ ರೆಡಿ ಮಾಡಿ, ಆರ್ಯ ಬೇಗ ಬ್ರೇಕ್ಫಾಸ್ಟ್ ಮಾಡಿ ರೆಡಿಯಾಗು, ನಾವು ಎಲ್ಲೋ ಹೋಗ್ಬೇಕು ಅಂದ್ಲು. ಫ್ರೆಂಡ್, ನಾವೆಲ್ ಹೋಗ್ತಿದೀವಿ ಅಂತ ಕೇಳ್ದ. ಆಗ ಇಂಚರ, ಮೊದಲು ನೀನ್ ರೆಡಿಯಾಗು, ಆಮೇಲೆ ಎಲ್ಲಿಗೆ ಅಂತ ಹೇಳ್ತೀನಿ ಅಂತ ಹೇಳಿ ಕಿಚನ್ ಕಡೆ ಹೋದ್ಲು. ಪ್ಲೀಸ್ ನಾವೆಲ್ ಹೋಗ್ತಿದೀವಿ ಅಂತ ಹೇಳು, ಮತ್ತೆ ಯಾಕೆ ಎಲ್ಲ ವರ್ಕ್ ಇಷ್ಟು ಬೇಗ ಫಿನಿಶ್ ಮಾಡ್ತಿದ್ಯಾ? ನೀನ್ ಯಾವ್ದಾದ್ರೂ ಇಂಟರ್ವ್ಯೂಗ್ ಹೋಗ್ತಿದ್ಯಾ? ಅದೆಲ್ಲಿ ಅಂದ್ರೆ ನಿನ್ ಸ್ಕೂಲ್ಗೆ ಅಂದ್ಲು. ಸ್ಕೂಲ್ ಅಂತ ಹೇಳ್ತಿದ್ದ ಹಾಗೆ ಆರ್ಯ ಕನ್ಫ್ಯೂಸ್ ಆಗಿ ತನ್ ಪುಟ್ ಪುಟ್ ಕಣ್ಣನ್ನ ಪಿಳಿ ಪಿಳಿ ಮಾಡ್ತಾ ಇಂಚರಾನೇ ನೋಡೋಕೆ ಶುರು ಮಾಡ್ದ. ಅವನ್ ಬೇಜಾರಿಂದ, ಆದ್ರೆ ಫ್ರೆಂಡ್, ನಾನ್ ಸ್ಕೂಲ್ಗ್ ಹೋಗ್ಲೇಬೇಕಾ ಅಂತ ಕೇಳ್ದ. ಅದಕ್ಕೆ ಇಂಚರ, ಹ್ಞೂ ಕಣೋ, ಹೋಗ್ಲೇಬೇಕು. ಆಲ್ರೆಡಿ ನಾವ್ ಇಂಡಿಯಾಗ್ ಬಂದು ತುಂಬಾ ದಿನ ಆಯ್ತು. ಎಜುಕೇಶನ್ ತುಂಬಾ ಮುಖ್ಯ, ಅದ್ರಲ್ಲಿ ಕಾಂಪ್ರಮೈಸ್ ಮಾಡ್ಕೋಬಾರ್ದು ಅಂದ್ಲು. ಓಕೆ ಫ್ರೆಂಡ್ ಅಂತ ಬೇಸರದಲ್ಲೇ ಹೇಳ್ದ. ಬಟ್ ನಾವ್ ಯಾವ ಸ್ಕೂಲ್ಗ್ ಹೋಗ್ತಿದೀವಿ? ಹಾಗೆ ಹೇಗ್ ಹೋಗಕ್ಕಾಗತ್ತೆ? ಅಡ್ಮಿಷನ್ ಮಾಡ್ಬೇಕು ಅಲ್ವಾ ಅಂತ ಕೇಳ್ದ. ಅವನ್ ಮಾತ್ ಕೇಳಿ ಇಂಚರ, ಹೌದು, ಅದಕ್ಕೆ ಇವತ್ತು ನಾವು SG international ಸ್ಕೂಲ್ಗೆ ಹೋಗ್ತಿದೀವಿ. ನಾನ್ ಗೂಗಲ್ ಮಾಡಿ ನೋಡಿದೀನಿ, ಆ ಸ್ಕೂಲ್ ತುಂಬಾ ಚೆನ್ನಾಗಿದೆ. ಹಾಗೆ ಅಲ್ಲಿನ್ ಟೀಚರ್ಸ್ ಕೂಡ ತುಂಬಾ ಒಳ್ಳೆಯವರಂತೆ. ಅಲ್ಲಿ ನಿನ್ಗೆ ಹೊಸ ಫ್ರೆಂಡ್ಸ್ ಸಿಗ್ತಾರೆ. ನೀನು ಅವ್ರ ಜೊತೆ ಆಟ ಆಡ್ಬೋದು, ಡಾನ್ಸ್ ಮಾಡ್ಬೋದು, ರೈಮ್ಸ್ ಹೇಳ್ಬೋದು. ನೀನು ಅಲ್ಲಿ ತುಂಬಾ ಎಂಜಾಯ್ ಮಾಡ್ತೀಯ ಆರ್ಯ, I am sure ಅಂತ ಹೇಳ್ತಾ ತನ್ ಪ್ಲೇಟ್ನಲ್ಲಿರೋ ತಿಂಡಿ ಖಾಲಿ ಮಾಡಿ ಆರ್ಯಂಗೂ ಬೇಗ ತಿನ್ನು ಅಂತ ಸನ್ನೆ ಮಾಡಿದ್ಲು.
ಈ ಕಡೆ ರಂಗನಾಥ್ ಕರುಣಾಕರನ್ ಜೊತೆ ಸೇರಿ ಕೈ ಏನೋ ಮಿಲಾಯಿಸಿದ್ರು. ಇಂಚರನ ಹೇಗ್ ಮದ್ವೆಗೊಪ್ಪಿಸೋದು ಅಂತ ಸ್ವತಃ ಅವ್ರಿಗೆ ಗೊತ್ತಿರ್ಲಿಲ್ಲ. ಯಾಕ್ರೀ ಸಪ್ಪಗಿದೀರಾ, ಏನಾಯ್ತು, ಮೊದಲು ನೀರ್ ಕುಡೀರಿ ಅಂತ ಹೇಳ್ತಾ ಅವ್ರ ಕೈಗೆ ನೀರ್ ಲೋಟ ಕೊಟ್ಲು. ಅವ್ರ್ ನೀರ್ ಕುಡಿತಾ ಇದ್ದ ಹಾಗೆ, ಯಾಕಿಷ್ಟ್ ಟೆನ್ಷನ್ ಮಾಡ್ಕೊಂಡಿದೀರಾ, ಕರುಣಾಕರನ್ ಏನಂದ್ರು ಅಂತ ಕೇಳಿದ್ಲು. ರಂಗನಾಥ್ ಮಾತ್ ಕೇಳಿ ವನಜಾಕ್ಷಿನೂ ಕನ್ಫ್ಯೂಸ್ ಆಗಿ ನಿಂತಿದ್ಲು. ದೀಪಿಕಾ ಕೂಡ ಅಪ್ಪ ಅಮ್ಮ ಮಾತಾಡ್ತಾ ಇರುವಾಗ ಅಲ್ಲಿಗ್ ಬಂದ್ಲು. ಹಾಗಾಗಿ ಅವಳಿಗೆ ರಂಗನಾಥ್ ಮಾತೆಲ್ಲ ಪೂರ್ತಿಯಾಗಿ ಕೇಳಿಸ್ತು. ವನಜಾಕ್ಷಿ ಏನಾದ್ರೂ ರಿಯಾಕ್ಟ್ ಮಾಡೋಕು ಮುಂಚೆನೆ ದೀಪಿಕಾ ಮಧ್ಯೆ ಬಾಯ್ ಹಾಕಿ, ವಾ ಪಪ್ಪ, ಇಷ್ಟ್ ಒಳ್ಳೆ ಡೀಲ್ ಸಿಕ್ಕಿದ್ಯಾ ನಿಮ್ಗೆ ಅಂತ ಹೇಳ್ತಾ ರಂಗನಾಥ್ ಅವರನ್ನ ಹಗ್ ಮಾಡಿದ್ಲು. ಅವಳ ಮಾತ್ ಮುಂದ್ವರ್ಸಿ, ಪಪ್ಪ, ಇದು ನಮಗ್ ಸಿಕ್ಕಿರೋ ಗೋಲ್ಡನ್ ಚಾನ್ಸ್. ಯಾವ್ದೇ ಕಾರಣಕ್ಕೂ ಇದು ನಮ್ ಕೈ ತಪ್ಪು ಹೋಗ್ಬಾರ್ದು. ಕರುಣಾಕರನ್ ಅವ್ರನ್ನ ನಮ್ ಟೀಮ್ಗೆ ಸೇರಿಸ್ಕೊಳ್ಳೋಕೆ ಇದೇ ಒಳ್ಳೆ ಸಮಯ. ಅವರು ನಮ್ ಕಡೆ ಆಗ್ಬಿಟ್ರೆ ನಾವಿನ್ನೂ ಸ್ಟ್ರಾಂಗ್ ಆಗ್ತೀವಿ. ಆಗ ನಮ್ ಎನಿಮೀಸ್ ಕೂಡ ನಮ್ಮನ್ನ ಟಚ್ ಮಾಡೋಕೆ 10 ಸಲ ಯೋಚಿಸ್ತಾರೆ ಅಂತ ಎಕ್ಸೈಟ್ಮೆಂಟ್ನಿಂದ ಹೇಳಿದ್ಲು. ಅವಳ ಮಾತ್ಗೆ ವನಜಾಕ್ಷಿ, ನಾನು ಹಾಗೆ ಥಿಂಕ್ ಮಾಡ್ತಾ ಇದ್ದೀನಿ, ಆದ್ರೆ ವಿಷಯ ಅಷ್ಟು ಸಿಂಪಲ್ ಆಗಿಲ್ಲ. ನೀನು ನಮ್ ಮಾತನ್ ಪೂರ್ತಿ ಕೇಳಿಸ್ಕೊಂಡಿಲ್ವಾ? ಇಂಚರ ಕರುಣಾಕರನ್ನ ಮದ್ವೆ ಆದ್ರೆ ಮಾತ್ರ ಅವರು ನಮ್ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಲಾಸ್ಟ್ ಟೈಮ್ ಆಗಿದ್ ನೋಡಿ, ಅವರು ಈ ಸಲ ಯಾವುದೇ ರೀತಿ ಫೋರ್ಸ್ ಮಾಡೋಕ್ ರೆಡಿ ಇಲ್ಲ. ಅವಳಾಗೆ ಒಪ್ಪಿ ತನ್ನನ್ ಮದ್ವೆ ಆಗ್ಬೇಕು ಅಂತ ಹೇಳಿದಾರೆ. ಆದ್ರೆ ಇಂಚರ ಇದಕ್ ಒಪ್ಪಲ್ಲ ಅಂತ ನಿನಗೂ ಗೊತ್ತು ಅಂತ ರಂಗನಾಥ್ ದೀಪಿಕಾ ಇಬ್ಬರ ಕಡೆನೂ ನೋಡ್ತಾ ಹೇಳಿದ್ಲು. ನೋಡಿ ಪಪ್ಪ, ಅಕ್ಕ ಇದಕ್ ಒಪ್ಕೊಳ್ಳಲ್ಲ ಅಂತ ನನಗೂ ಗೊತ್ತು. ಆದ್ರೆ ಅವಳ ಭವಿಷ್ಯದ ದೃಷ್ಟಿಯಿಂದ ನೋಡಿದ್ರೆ ಈ ಡಿಸಿಷನ್ ಸರಿನೇ ಇದೆ. ಅವಳು ಒಂಟಿಯಾಗಿ ಎಲ್ಲಿವರ್ಗೂ ಆ ಅಪ್ಪ ಇಲ್ದೇ ಇರೋ ಮಗುನ ಕಟ್ಕೊಂಡು ಒದ್ದಾಡ್ತಾಳೆ? ಅದನ್ನ ಅವಳಿಗೆ ನಾವ್ ಅರ್ಥ ಮಾಡಿಸ್ಬೇಕು. ಈಗ ಅವಳಿಗೆ ಯಾವ ಹ್ಯಾಂಡ್ಸಮ್ ಬ್ಯಾಚುಲರ್ ಹುಡುಗ ಸಿಗ್ತಾನೆ? ಅವಳು ತನ್ ಈಗೋ ಪಕ್ಕಕ್ಕಿಟ್ಟು ತನ್ ಲೈಫ್ ಸೆಕ್ಯೂರಿಟಿ ಬಗ್ಗೆ ಯೋಚನೆ ಮಾಡ್ಬೇಕು. ಅವಳಿಗೆ ಅದ್ ಸಿಗೋದು ಕರುಣಾಕರನ್ ಅವರನ್ನ ಮದ್ವೆ ಆದ್ರೆ ಮಾತ್ರ. ಅವಳ ಈ ಡಿಸಿಷನ್ನಿಂದ ನಮಗೂ ಲಾಭ ಆಗತ್ತೆ ಅಂದ್ರೆ ಅದ್ರಲ್ಲಿ ಪ್ರಾಬ್ಲಮ್ ಏನು ಅಂತ ಕೇಳಿದ್ಲು. ಅವಳ ಮಾತ್ ಕೇಳಿ ರಂಗನಾಥ್, ಇದೆಲ್ಲ ನಮಗ್ ಗೊತ್ತು, ಆದ್ರೆ ಇದಕ್ಕೆ ಅವಳನ್ನ ಹೇಗ್ ಒಪ್ಸೋದು ಅಂತ ಕೇಳಿದ್ರು. ಪಪ್ಪ, ಯಾವಾಗ್ ನೇರವಾದ ದಾರಿನಲ್ಲಿ ಹೋದ್ರೆ ಕೆಲ್ಸ ಆಗಲ್ವೋ ಆಗ ನಾವು ಬೇರೆನೇ ದಾರಿ ಹಿಡಿಬೇಕಾಗತ್ತೆ. ಅಕ್ಕನ್ನೊಪ್ಸೋದು ಗಟ್ಟಿ ಕಲ್ಬಂಡೆ ಒಡೆಯೋದಕ್ಕಿಂತಾನೂ ಕಷ್ಟ ಅಂತ ನನ್ಗೂ ಗೊತ್ತು. ಆದ್ರೆ ನಾವು ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ ಅಂತ ಕೇಳಿದ್ಲು. ಅವಳು ಹಾಗೆ ಹೇಳ್ತಿದ್ದ ಹಾಗೆ ರಂಗನಾಥ್, ಅಂದ್ರೆ ಏನ್ ನಿನ್ ಮಾತಿನರ್ಥ ಅಂತ ಕೇಳಿದ್ರು. ಅದಕ್ಕೆ ದೀಪಿಕಾ, ಅಕ್ಕಂಗೆ ಕರುಣಾಕರನ್ ಅವ್ರನ್ನ ಮದ್ವೆ ಆಗೋದು ಅನಿವಾರ್ಯ ಅನ್ನೋ ಥರ ಸಿಚುವೇಶನ್ನ ನಾವು ಕ್ರಿಯೇಟ್ ಮಾಡ್ಬೇಕು. ಅದು ಆರ್ಯನ್ ರಿಲೇಟೆಡ್ ಕೂಡ ಆಗಿರ್ಬಹುದು. ಯಾಕೆ ಅಂದ್ರೆ ಆರ್ಯ ಅಂದ್ರೆ ಅವಳ ಪ್ರಾಣ. ಅವನ್ಗೋಸ್ಕರ ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ. ಅವನೇ ಅವಳು ವೀಕ್ನೆಸ್ ಅಂತ ಸೀರಿಯಸ್ ಟೋನ್ನಲ್ಲಿ ಹೇಳಿದ್ಲು.
ಆಗ ವನಜಾಕ್ಷಿ, ಆದ್ರೆ ಅವಳಿಗೆ ಮದ್ವೆ ಆಗಿದ್ಯೋ ಇಲ್ವೋ ಅಂತ ನಮ್ಗಿನ್ನೂ ಸರಿಯಾಗ್ ಗೊತ್ತಿಲ್ಲ. ಇಷ್ಟು ದಿನ ಆ ಸಂಗಮ್ ಅವಳ ಗಂಡ ಅಂತ ನಾವೆಲ್ರೂ ಅನ್ಕೊಂಡಿದ್ವಿ, ಆದ್ರೆ ಅದೂ ಸುಳ್ಳಾಯ್ತು. ಆದ್ರೆ ಗಂಡ ಇಲ್ದೆ ಈ ಮಗು ಎಲ್ಲಿಂದ ಬಂದ? ಆರ್ಯ ಯಾರ್ ಮಗ? ಒಂದ್ ವೇಳೆ ಅವಳಿಗೆ ಮದ್ವೆ ಆಗಿದ್ರೆ ಡೈವೋರ್ಸ್ ಆಗದೆ ಅವಳಿಗೆ ಇನ್ನೊಂದು ಮದ್ವೆ ಮಾಡೋದಾದ್ರೂ ಹೇಗೆ? ಅದಕ್ಕೆ ಕಾನೂನೊಪ್ಪಲ್ಲ. ಈ ವಿಷಯ ಎಲ್ಲ ಅವಳಿಗೆ ಹೇಗ್ ಕನ್ವಿನ್ಸ್ ಮಾಡೋದು ಅಂತ ಕೇಳಿದ್ಲು. ಪಪ್ಪ, ಮೊದಲು ಅಕ್ಕ ಯಾಕ್ ಮದ್ವೆಗ್ ಒಪ್ತಿಲ್ಲ ಅನ್ನೋಕೆ ರೀಸನ್ ತಿಳ್ಕೋಬೇಕು. ಅವಳ ಲೈಫ್ನಲ್ಲಿ ಯಾರಾದ್ರೂ ಇದಾರಾ ಅಂತ ತಿಳ್ಕೊಳ್ಳೋದ್ರ ಜೊತೆಗೆ ಅಮ್ಮ ಹೇಳ್ದಂಗೆ ಆರ್ಯನ್ ಅಪ್ಪನ್ನ ಹುಡುಕ್ಬೇಕು. ಅದೇನಾದ್ರೂ ಗೊತ್ತಾದ್ರೆ ನಾವು ಅಕ್ಕನ್ನ ಒಪ್ಸೋಕೆ ಆರ್ಯನ್ ಅಪ್ಪನ್ನ ಯೂಸ್ ಮಾಡ್ಕೋಬಹುದು. ಈಗ ಅವಳಿಗೆ ಅಮೆರಿಕಾಗ್ ಹೋಗದೆ ಇರೋ ಹಾಗ್ ಮಾಡಿದೀವಿ. ಕೈಯಲ್ ದುಡ್ಡು ಇಲ್ಲ, ಕೆಲ್ಸಕ್ಕೆ ಇನ್ನೂ ಜಾಯಿನ್ ಆಗಿಲ್ಲ. ಅದೇ ರೀತಿ ಅವಳಿಗೆ ಎಮೋಷ್ನಲಿ ಯಾರ್ದೂ ಸಪೋರ್ಟ್ ಇಲ್ದೇ ಇರೋ ಹಾಗ್ ಮಾಡಿದ್ರೆ ಆಗ ಅವಳು ಬಗ್ಗೆ ಬಗ್ತಾಳೆ. ನಮ್ ಮಾತ್ ಕೇಳ್ದೆ ಅವಳಿಗ್ ಬೇರೆ ದಾರಿ ಇರಲ್ಲ ಅಂದ್ಲು. ಇಂಚರ ಥರ ಮಗಳಿದ್ರೆ ನಾನ್ ಹೇಗ್ ತಾನೇ ನೆಮ್ಮದಿಯಾಗಿ ಆರೋಗ್ಯವಾಗಿರೋಕಾಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.